ಮತ್ತೊಮ್ಮೆ ರಾಕ್ ಸೂಪರ್ ಟ್ಯಾಕಲ್ ಸನ್ನಿವೇಶ ಆನ್ ಆಗಿದೆ. All out, UltraTech all out. ಸತತವಾಗಿ ಎರಡನೇ ಬಾರಿಗೆ ಆಲ್ ಔಟ್ ಆಗಿರೋದು.
ಇವರ ಫುಲ್ ಹೆಸರೇನು ಗೊತ್ತಾ? narendar ಹೋಶಿಯಾರ್. ಹೋಶಿಯಾರ್ ಅಂದ್ರೆ ಬುದ್ಧಿವಂತ. ಹೌದು, ಪ್ರೋ ಕಬಡ್ಡಿಯಲ್ಲಿ ತಮಿಳ್ ತಲೈವಾಸ್ ಪರ ಬುದ್ಧಿವಂತನಾಗಿ ಆಟ ಆಡ್ತಾ ಇರೋದು ಕೂಡ narendar.
ಟೈ ಹೋಲ್ಡ್ ಪ್ರಯತ್ನ ಮಾಡಿದ್ ನಾವು ನೋಡ್ಬೋದು.
14 ಪಾಯಿಂಟ್ ಅನ್ನ ತಗೊಂಡ್ರು. ಹಾಗೆ ತಮಿಳ್ ತಲೈವಾಸ್ಗೆ 7 ಪಂದ್ಯಗಳ ನಂತರ ಗೆಲುವನ್ನ ತಂದುಕೊಟ್ರು.
ಟಚ್ ಮಾಡಿದ್ರು, ಹ್ಯಾಂಡ್ ಟಚ್ ಬದಲು ಆಂಕಲ್ ಹೋಲ್ಡ್ ಬಿಗಿಯಾಗಿರ್ಲಿಲ್ಲ.
ಬಟ್ ಇಲ್ಲಿ ರಾಕ್ ಸೂಪರ್ ಟ್ಯಾಕಲ್ ಸನ್ನಿವೇಶ ಆನ್ ಆಗಿದೆ.
narendar ಅವರ ಪರ್ಫಾರ್ಮೆನ್ಸ್ ಇಂದಾನೆ ಬಹುತೇಕ ಪಂದ್ಯಗಳನ್ನ ತಮಿಳ್ ತಲೈವಾಸ್ ಗೆಲ್ತಾ ಇದೆ.
ಬಟ್ ಈ ಬಾರಿ ಯಶಸ್ವಿ ಆಗಲ್ಲ. ಯಾರು ಕೂಡ ಬರ್ಲಿಲ್ಲ ಯತ್ನಕ್ಕೆ ಬಂದಿರೋದು.
ಅವರೊಬ್ಬರನ್ನೇ ನೆಚ್ಕೊಂಡಿದೆ ಅಂತ ಹೇಳ್ಬೋದು.
ಬಟ್ ಈ ಬಾರಿ ಅಡ್ವಾಂಟೇಜ್ narendar ಅಂತೀನಿ ಶೇಖರ್, ಯಾಕೆಂದ್ರೆ ಬೋನಸ್ ಆನ್ ಆಗಿದೆ.
ಇಲ್ಲಿ ಟ್ಯಾಕಲ್ ಚೆನ್ನಾಗಿದೆ, ಆದ್ರೆ ರೇಡಿಂಗ್ ಅದಕ್ಕಿಂತ ಚೆನ್ನಾಗಿದೆ. ರೀಚಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಟ್ಯಾಕಲ್ ಮಾಡಿದಂತ ಜಾಗ ಬಾಕ್ ಲೈನ್ ಹೊರಭಾಗದಲ್ಲಿ ಟ್ಯಾಕಲ್ ಮಾಡಿದ್ದು ಮುಳುವಾಯ್ತು. ಟೈ ಹೋಲ್ಡ್ ಪ್ರಯತ್ನ ಮಾಡಿದ್ದು ನಾವು ನೋಡ್ಬೋದು.
ಹೋದ ರೈಡಲ್ಲೆಲ್ಲ ಪಾಯಿಂಟ್ಸ್ ಅನ್ನ ತಗೊಂಡು ಬಂದ್ರು. 11 ರೈಡ್ ಹೋಗಿ 14 ಪಾಯಿಂಟ್ಸ್ ಅನ್ನ ತಗೊಂಡ್ ಬಂದ್ರು narendar. ಹಾಗಾಗಿ ತಮಿಳ್ ತಲೈವಾಸ್ ಸೋಲಿನ ಕೊಂಡಿಯನ್ನ ಕಳಚಿ ಅದು ಕೂಡ ಅಧಿಕಾರಯುತವಾದ ಗೆಲುವು, 27-46 ಪಾಯಿಂಟ್ಸ್ಗಳ ಗೆಲುವನ್ನು ಕಂಡುಕೊಳ್ತು. 3 ಬಾರಿ ಆಲ್ಔಟ್ ಮಾಡಿದೆ UP ಯೋಧಾಸನ್ನ. ಡುಬ್ಕಿ ಕಿಂಗ್ pardeel narwal ಇತ್ತೀಚೆಗೆ ತುಂಬಾ ಲೋ ಆಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಏನೇನು ಕಾಣಿಸ್ತಾ ಇಲ್ಲ.
ಗಳ ಸರದಾರ, ರೇಡರ್ಸ್ ಗಳ ದಾರಿ ದೀಪ, ಕಬಡ್ಡಿಯ ರೆಕಾರ್ಡ್ ಬ್ರೇಕರ್ ಪರ್ದೀಪ.
ಕೇಳ್ಕೊಂಬಂದ್ಬಿಡ್ಲ ಹೋಗಿ.
ನಿತೇಶ್ ಅವ್ರ ಮುಂದೆ ಬೋನಸ್ ಮಾಡುವಂತ ಯತ್ನ, ಮಲ್ಟಿಪಲ್ ರೇಡ್ ಪಾಯಿಂಟ್ ಸಿಗುವಂತ ಎಲ್ಲ ಸಾಧ್ಯತೆ ಇದೆ.
ಇಲ್ಲಿ pardeel narwal ತಗೊಂಡಿದ್ದು ಕೇವಲ 3 ಪಾಯಿಂಟ್ ಅಷ್ಟೇನೆ. ವಿಜಯ್ ಮಲಿಕ್ ಇಲ್ಲಿ ಕೂಡ ತಮಿಳ್ ತಲೈವಾಸ್ನಲ್ಲಿ ಸೂಪರ್ 10 ಅನ್ನ ಪಡ್ಕೊಂಡ್ರು, ಆದರೆ ಗೆಲ್ಲೋದಿಕ್ಕಾಗಲಿಲ್ಲ. 27-46 ಪಾಯಿಂಟ್ಸ್ಗಳ ಅಂತರದಲ್ಲಿ ತಮಿಳ್ ತಲೈವಾಸ್ 6ನೇ ವಾರದಲ್ಲಿ ಕೊನೆಯ you mumbai ಲೆಗ್ನ ಕೊನೆಯ ಪಂದ್ಯದಲ್ಲಿ ಗೆಲುವನ್ನು ಸಾಧಿಸಿತು.
ಮೊದಲ ಸೆಕೆಂಡ್ ನಿಂದ ಕೊನೆ ನಿಮಿಷದವರೆಗೂ ಪಂದ್ಯವನ್ನ ಲೀಡ್ ಮಾಡ್ತಾ ಈ ಒಂದು ಪಂದ್ಯವನ್ನ ಗೆದ್ಕೊಂಡಿದ್ದಾರೆ. ಬೆಂಕಿ ಬಿರುಗಾಳಿ ಪ್ರದರ್ಶನ, ಸುಂಟ್ರು ಗಾಳಿ ಬಂದಂಗ್ ಬಂದಿದ್ದಾರೆ ತಮಿಳ್ ತಲೈವಾಸ್ ತಂಡದ ಆಟಗಾರರು.
ಎಸ್, ಖಂಡಿತ ಈ ಗೆಲುವು ಅಗತ್ಯ ಇತ್ತು ಅವ್ರಿಗೆ. ಸತತ ಸೋಲುಗಳ ಒಂದು ಸರಪಳಿಯನ್ನ ಕಳಚಿಕೊಂಡು ಹೊರಗಡೆ ಬರ್ತಾ ಇರೋದು ತಮಿಳ್ ತಲೈವಾಸಿಲಿ.